ನೋಡೋಣ ಆಗ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಇವತ್ತು ವರ್ಕಿಂಗ್ ಕಮಿಟಿ ಸರ್ ಬಹಳ ದಿನ ಆಯ್ತು ನೋಡಿರ್ಲಿಲ್ಲ ಬರುವ ನಮ್ಮೊಟ್ಟು ಪ್ರಿಯಾಂಕಾ ಗಾಂಧಿ ವಿಶ್ ಮಾಡಬೇಕಾಗಿತ್ತು ಅವರು ಪಾರ್ಲಿಮೆಂಟು ಸರ್ ಮೇಕೆದಾಟು ಮತ್ತೆ ಮಹದಾಯ್ಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೇಂದ್ರಕ್ಕೆ ಮನವಿ ಕೊಡ್ತಾ ಇರೋದು ಇದೇ ಮೊದಲ್ಲ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೊಟ್ಟಿದೆ ಬಟ್ ಅವರು ಕ್ಲಿಯರ್ ಮಾಡ್ತಾ ಇಲ್ಲ ಸೊ ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಇನ್ನಷ್ಟು ಎಂಗ್ರೆಸಿ ಆಗಿ ಹೋಗುವಂತ ಏನಾದ್ರು ಕಾರ್ಯಕ್ರಮ ಈಗ ಹೋಗಿರೋದಿಲ್ಲ ಸರ್ ಈಗ ಮನವಿ ಅಷ್ಟೇ ಕೊಟ್ಟಿರೋದು ಬೇರೆ ಏನೋ ಪ್ರತಿಭಟನೆ ಏನೋ ಮಾಡಿದ್ರು ಅಂತ ನೀವು ಪಾರ್ಸಿಮೆಂಟ್ ಬಿಜೆಪಿ ಪ್ರೇಮಗಳ ಕೇಳೋದೇ ಇಲ್ಲ ಕೇಳ್ತಾ ಸರ್ ಉತ್ತರ ಕೊಡೋದಿಲ್ಲ ಏನೋ ಏನು ಉತ್ತರ ಕೊಡೋದಿಲ್ಲ ಮತ್ತೆ ಯಾಕೋ ಇರೋದಿನೇಮ ಕೊಡ್ಬಿಡ್ಲಿ ಸರ್ ಕೈಗೆ ಸಿಗಲ್ಲ ಸರ್ ಕರ್ನಾಟಕದ ಇದ್ದಕ ಮಾಡಿ ಕಾಪಾಡಲಕ ಆಗಲ್ಲ ಅಂತ ಅಂದ್ರೆ let him resign ರೈತನ ಮಗ ಬಳ್ಳೂರಿನ ಮಗ ಯಾರು ಸುಮಾರು ಅಂದಿವೆ ಸರ್ ಜಾಸ್ತಿ from him ಓಕೆ ಅವೇನ್ ಮಚ್ಚರ ಅವರು ಕ್ಯಾಬಿನೆಟ್ ನಲ್ಲಿ ಇದ್ದರಲ್ಲ ದೇವೇಗೌಡರು ರಾಜಕೀಯರ ಮೆಂಬರ್ ಆಗಿದ್ರು ಕೊಡ್ತಲಿ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು